ಸರ್ ನಮಸ್ಕಾರ, ಅದೊಂದು ಆಟೋ ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ, ಸೇಲಿಗಿದೆ.
ಮಾಡಲ್ ಎಷ್ಟು ಸರ್ ಅದು?
2018, BS4.
Owner ಎಷ್ಟು ಸರ್?
Fourth owner sir.
ಎಷ್ಟು ಚೆನ್ನಾಗಿದೆ ಗಾಡಿ?
80,000 ಓಡಿದೆ ಸರ್.
ಟೈರ್ ಕಂಡೀಷನ್ ಎಷ್ಟಿದೆ?
ಟೈರ್ ಕಂಡೀಷನ್ 80% ಇದೆ.
ಗಾಡಿ ಕಂಡೀಷನ್ ಹೆಂಗಿದೆ?
Good condition sir.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಎಲ್ಲ ರೆಡಿ ಇದೆ ಸರ್.
ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
FC insurance ಎಲ್ಲ 7 ತಿಂಗಳ ತನಕ ಇದೆ ಸರ್.
ಲೋನ್ ಐತಾ ಗಾಡಿ ಮೇಲೆ?
ಗಾಡಿ ಮೇಲೆ ಏನೂ ಇಲ್ಲ, ಲೋನ್ ಇಲ್ಲ ಸರ್.
ಎಲ್ಲಿರೋದು ಗಾಡಿ ಲೊಕೇಶನು?
Shivamogga ಡಿಸ್ಟಿಕ್, ಹೊಸನಗರ ತಾಲೂಕು, ರಿಪ್ಪನ್ಪೇಟೆ ಅಂತ ಸರ್.
ನೀವು ಓನರ್ ಡೀಲರ್ ಮಾತಾಡೋದು?
ನಾವು ಓನರ್ ಸರ್.
ಟ್ರಾನ್ಸ್ಫರ್ ಗಾಡಿ ನೀವು ಮಾಡಿಸ್ಕೊಡ್ತೀರಾ, ಅವ್ರ ಹೆಸರು ಅವರೇ ಮಾಡಿಸ್ಕೋಬೇಕಾ?
ಇಲ್ಲೇ ಲೋಕಲ್ ಆದ್ರೆ ನಾವೇ ಮಾಡಿಸ್ಕೊಡ್ತೀವಿ ಸರ್. ಬೇರೆ ಕಡೆ ಎಲ್ಲಾದ್ರೂ ಆದ್ರೆ ಅವರೇ ಮಾಡಿಸ್ಕೋಬೇಕು ಸರ್.
ಏನು ಹೇಳ್ತೀರಿ ಗಾಡಿ ರೇಟು?
2.10 ಹೇಳ್ತಿದ್ದೀವಿ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ನಿಮ್ಮ ಕಡೆಯಿಂದ ಬಂದ್ರೆ ಒಂಚೂರು ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ sir.
Okay sir, video submit ಮಾಡ್ತೀನಿ. NBN Kannada YouTube channel ಕಡೆಯಿಂದ ಬಂದರೆ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ, ಆಯ್ತು sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.